ಹೈಕಮಾಂಡ್ ಭೇಟಿಯಾದ dcm ಹುದ್ದೆಯ ಆಕಾಂಕ್ಷಿಗಳು ಬಹಿರಂಗ ಹೇಳಿಕೆ ನೀಡದಂತೆ ಖರ್ಗೆ ಸೂಚನೆ ಕೊಟ್ಟ ಬೆನ್ನಲ್ಲೇ ಭೇಟಿಯಾಗಿದ್ದಾರೆ. ಸತೀಶ್ ಜಾರಕಿಹೊಳಿ, ರಾಜಣ್ಣ, ಎಚ್.ಸಿ ಮಹದೇವಪ್ಪ ಭೇಟಿಯಾಗಿದ್ದಾರೆ. dcm ಹುದ್ದೆ ಸೃಷ್ಟಿಯ ಅನಿವಾರ್ಯತೆ ಏನಿದೆ ಅದನ್ನ ಮನವರಿಕೆ ಮಾಡಿಕೊಡುವಂತಹ ಪ್ರಯತ್ನವನ್ನ ಕೂಡ ನಡೆಸಿದ್ರು. ಹೈಕಮಾಂಡ್ ಭೇಟಿಯಾದ್ರು dcm ಹುದ್ದೆಯ ಆಕಾಂಕ್ಷಿಗಳು ಬಹಿರಂಗ ಹೇಳಿಕೆ ನೀಡಬಾರದು ಅಂತ ಖರ್ಗೆ ಬಹಳ ಖಡಕ್ಕಾದಂತಹ ಸೂಚನೆ ಕೊಡ್ತಾರೆ. ಅದರ ಬೆನ್ನಲ್ಲೇ ಸತೀಶ್ ಜಾರಕಿಹೊಳಿ, ರಾಜಣ್ಣ, ಎಚ್.ಸಿ ಮಹದೇವಪ್ಪ ಭೇಟಿ ಮಾಡಿದ್ದಾರೆ. dcm ಹುದ್ದೆ ಸೃಷ್ಟಿಯ ಅನಿವಾರ್ಯತೆ ಏನು ಅನ್ನೋದರ ಬಗ್ಗೆ ಮನವರಿಕೆ ಮಾಡಿಕೊಡುವಂತಹ ಪ್ರಯತ್ನ ನಡೆಸಿದ್ರು. ಸಮುದಾಯವಾರು dcm ಸೃಷ್ಟಿ ಮಾಡಿದ್ರೆ ಯಾವ ರೀತಿ ಲಾಭ ಆಗತ್ತೆ, ಲೋಕಸಭೆ ಚುನಾವಣೆಯಲ್ಲಿ ಏನೆಲ್ಲ ಲಾಭ ಆಗಲಿದೆ ಅನ್ನೋದರ ಬಗ್ಗೆ ತಮ್ಮ ವಾದವನ್ನ ಖರ್ಗೆಯ ಮುಂದೆ ಇಟ್ಟಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಮುಂದೆ ಸಚಿವರು ತಮ್ಮ ವಾದವನ್ನ ಮಂಡಿಸಿದ್ದಾರೆ. ಸಚಿವರ ಒತ್ತಾಯಕ್ಕೆ ಹಾಗಾದ್ರೆ ಕಾಂಗ್ರೆಸ್ ಹೈಕಮಾಂಡ್ ಮಣಿಯತ್ತ? ಒಂದು ವೇಳೆ ಈಗ ಮೂವರು dcm ಹುದ್ದೆಯನ್ನ ಸೃಷ್ಟಿ ಮಾಡಿದ್ದೇ ಆದಲ್ಲಿ ಏನಾದ್ರೂ ಎಡವಟ್ಟಾದ್ರೆ ಲೋಕಸಭೆ ಚುನಾವಣೆ ಮೇಲೆ ಅದು ಬಹಳ ದೊಡ್ಡ ಹೊಡೆತ ಬೀಳುತ್ತೆ ಅನ್ನೋ ಕಾರಣಕ್ಕೆ ಹೈಕಮಾಂಡ್ ಈ ಸಂದರ್ಭದಲ್ಲಿ ಮೂವರು dcm ಹುದ್ದೆಯ ಸೃಷ್ಟಿಯ ಅವಶ್ಯಕತೆ ಇಲ್ಲ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿತ್ತು. ಆದರೆ ಬಹಿರಂಗ ಹೇಳಿಕೆ ನೀಡಬಾರದು ಅಂತ ನಾಯಕರಿಗೆ ಎಚ್ಚರಿಕೆ ಕೊಟ್ಟ ಬೆನ್ನಲ್ಲೇ ಖರ್ಗೆಯನ್ನ ಮೀಟ್ ಮಾಡಿದ್ದಾರೆ ಸತೀಶ್ ಜಾರಕಿಹೊಳಿ, ರಾಜಣ್ಣ, ಎಚ್.ಸಿ ಮಹದೇವಪ್ಪ. dcm ಹುದ್ದೆ ಸೃಷ್ಟಿಯ ಅನಿವಾರ್ಯತೆ ಏನು ಅನ್ನೋದನ್ನ ಮನವರಿಕೆ ಮಾಡಿಕೊಡೋ ಪ್ರಯತ್ನ ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಈಗಾಗಲೇ ಹೈಕಮಾಂಡ್ ಹೇಳಿದೆ ಇದರ ಬಗ್ಗೆ ಯಾರೂ ಸಹ ಬಹಿರಂಗ ಹೇಳಿಕೆ ಕೊಡಬಾರದು ಅಂತ. ಹಾಗಾದ್ರೆ ಈಗ ಯಾರೆಲ್ಲ ಬಹಿರಂಗ ಹೇಳಿಕೆ ಕೊಡ್ತಾ ಇದ್ರೋ ಅವರೆಲ್ಲ ಸೈಲೆಂಟ್ ಆಗಬಹುದಾ? ಮತ್ತೊಂದು ಕಡೆ ಖರ್ಗೆ ಭೇಟಿಯಾಗಿದ್ದಾರೆ dcm ಆಕಾಂಕ್ಷಿಗಳು. ಯಾಕಾಗಿ ನಾವು ತ್ರಿವಳಿ dcm ನ ಕೇಳ್ತಿದೀವಿ ಅನ್ನೋದನ್ನ ಮನವರಿಕೆ ಮಾಡ್ಕೊಡೋ ಪ್ರಯತ್ನ ಕೂಡ ನಡೆಸಿದ್ರು. ಏನಾದ್ರೂ ವರ್ಕೌಟ್ ಆಗ್ಬಹುದಾ ಬಿಫೋರ್ ಎಲೆಕ್ಷನ್?
ಶ್ವೇತಾ, ಈಗ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಬಂದಂಥ ಸಂದರ್ಭದಲ್ಲೂ ಕೂಡ 7 ಮಂದಿ ಸಚಿವರು ಸುರ್ಜೇವಾಲಾ ಅವ್ರನ್ನ ಭೇಟಿಯಾಗಿ DCM ಯಾಕೆ ಮಾಡಬೇಕು ಅನ್ನೋದನ್ನು ಬಹಳ ವಿವರವಾಗಿ ತಮ್ಮ ಹಕ್ಕನ್ನು ಮಂಡಿಸಿದ್ರು. ಸೊ ಈಗ ಅದು AICC ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂಥ ಸಂದರ್ಭದಲ್ಲೂ ಕೂಡ ಸುರ್ಜೇವಾಲಾ ಅವರು ಹೇಳಿಕೆ ಕೊಡುವಾಗ DCM ವಿಚಾರವೇ ಇಲ್ಲ, ಇದೆಲ್ಲ ಒಂದು ರೀತಿ ಸಿನಿಮ್ಯಾಟಿಕ್ ಆಗಿ ಡಿಸ್ಕಷನ್ ಆಗ್ತಾ ಇದೆ ಎನ್ನುವಂಥ ಮಾತನ್ನು ಹೇಳಿದರು. ಸಹಜವಾಗಿ ತಮ್ಮ ಹಕ್ಕನ್ನು ಮಂಡಿಸಿದಂಥ ಸಚಿವರಿಗೆ ಸುರ್ಜೇವಾಲಾ ಅವರ ಹೇಳಿಕೆಯಿಂದ ಬೇಸರ ಉಂಟಾಗಿದ್ದಂತೂ ನಿಜ. ಹೀಗಾಗಿ ನಿನ್ನೆ ಸಭೆಯಾದ ಬಳಿಕ ಖರ್ಗೆ ಅವರನ್ನ ಭೇಟಿ ಮಾಡುವಂಥ ಪ್ರಯತ್ನ ಮಾಡಿದರು, ಅದು ಸಾಧ್ಯ ಆಗಿರಲಿಲ್ಲ. ಈಗ ಖರ್ಗೆ ಅವರ ನಿವಾಸದಲ್ಲಿ KN Rajanna ಜೊತೆಗೆ ಸತೀಶ್ ಜಾರಕಿಹೊಳಿ, ಮಹದೇವಪ್ಪ ಎಲ್ಲರೂ ಕೂಡ ಭೇಟಿಯಾಗಿ ತಮ್ಮ ಮನವಿಯನ್ನು ಸಲ್ಲಿಸಿದ್ದಾರೆ. ಅಂದರೆ ಯಾವ ಕಾರಣಕ್ಕಾಗಿ DCM ಅನ್ನ ಮಾಡಬೇಕು ಮತ್ತು DCM ಮಾಡೋದ್ರಿಂದ ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿಯಾದಂತಹ ಅನುಕೂಲಗಳಾಗುತ್ತವೆ ಅಂದರೆ, ಯಾಕಂದರೆ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ SC ಸಮುದಾಯ ಇರ್ಬೋದು, ST ಸಮುದಾಯ ಇರ್ಬೋದು, ಅಲ್ಪಸಂಖ್ಯಾತರ ಸಮುದಾಯ ಇರ್ಬೋದು, ಲಿಂಗಾಯತ ಸಮುದಾಯ ಬಹಳ ಪ್ರಬಲವಾಗಿ ಕಾಂಗ್ರೆಸ್ನ ಪರವಾಗಿ ಮತ ಚಲಾವಣೆ ಮಾಡಿತ್ತು, ಬಹಳ ಪ್ರಬಲವಾಗಿ ನಿಂತ್ಕೊಂಡಿದ್ರು, ಕಾಂಗ್ರೆಸ್ನ ಕೈ ಹಿಡಿದಿದ್ರು. ಹೀಗಾಗಿ ಅದು ಲೋಕಸಭೆಯಲ್ಲಿ ಪರಿವರ್ತನೆ ಆಗಬೇಕು ಅಂದರೆ, ಯಾಕಂದರೆ ಮೋದಿ ಫ್ಯಾಕ್ಟರ್ನ ನಡುವೆ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನ ಗೆಲ್ಲುವಂಥದ್ದು ಕಾಂಗ್ರೆಸ್ಗೆ ನಿಜವಾಗ್ಲೂ ಕೂಡ ಒಂದು ಕಠಿಣದ ಪರಿಸ್ಥಿತಿ. ಆ ಕಾರಣಕ್ಕಾಗಿ DCM ಮಾಡಿದರೆ ಸಮುದಾಯದ ಮತಗಳು ನಮ್ಮ ಬಳಿಯೇ ಉಳಿಯುತ್ತವೆ ಅನ್ನುವಂತಹ ಒಂದು ವಿಚಾರವನ್ನು ಕೂಡ ಮಲ್ಲಿಕಾರ್ಜುನ ಖರ್ಗೆ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ. ಹೀಗಾಗಿ ಆದರೆ ಹೈಕಮಾಂಡ್ ಈ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ DCM ಮಾಡುವಂಥ ಯಾವುದೇ ಇಂಗಿತವನ್ನು ಕೂಡ ವ್ಯಕ್ತಪಡಿಸಿಲ್ಲ. ಈಗಾಗಲೇ ಖರ್ಗೆ ಕೂಡ ಸ್ಪಷ್ಟಪಡಿಸಿದ್ದಾರೆ, ಲೋಕಸಭಾ ಚುನಾವಣೆಗೂ ಮುಂಚಿತವಾಗಿ DCM ಅನ್ನುವಂಥ ಚರ್ಚೆಯೇ ಅನವಶ್ಯಕ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಜೊತೆಗೆ ಇವತ್ತು ಪರಮೇಶ್ವರ್ ಅವರು ಕೂಡ ಮಾತನಾಡಿದ್ದಾರೆ, MB Patil ಕೂಡ ಮಾತನಾಡಿದ್ದಾರೆ. ಈಗ AICC ಅಧ್ಯಕ್ಷರೇ ಆ ರೀತಿ ಹೇಳಿದ ಮೇಲೆ ಅದರಲ್ಲಿ ಮುಗಿದ ಅಧ್ಯಾಯ, ನಾವು ಅಲ್ಲಿ ಮುಂದುವರ್ಸೋದಕ್ಕೆ ಬೇಡ ಅನ್ನುವಂಥ, ಅಂದರೆ ಲೋಕಸಭಾ ಚುನಾವಣೆಯ ತನಕ DCM ವಿಚಾರ ಬೇಡ, ಲೋಕಸಭೆ ಆದಮೇಲೆ ಏನಾಗುತ್ತೆ ಗೊತ್ತಿಲ್ಲ, ಯಾಕಂದರೆ ಲೋಕಸಭಾ ಚುನಾವಣೆಯ ತನಕ ಬೇಡ ಅನ್ನುವಂಥದ್ದನ್ನಷ್ಟೇ ಹೇಳಿದ್ದಾರೆ ವಿನಃ ನಾವು DCMನೇ ಮಾಡೋದಿಲ್ಲ ಅನ್ನುವಂಥದ್ದನ್ನು ಕೂಡ ಎಲ್ಲೂ ಹೇಳಿಲ್ಲ. ಹಾಗಾಗಿ ಇವತ್ತು ಕೂಡ ಭೇಟಿಯಾದಂಥ ಸಂದರ್ಭದಲ್ಲೂ ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಹೈಕಮಾಂಡ್ ಇದನ್ನು ಎಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತೆ ಅಂತ ನೋಡಬೇಕು. ಈ ಹಂತದಲ್ಲಿ DCM ಮಾಡಿ ಪಕ್ಷದ ಒಳಗೆ ಒಂದು ಗೊಂದಲವನ್ನು ಸೃಷ್ಟಿ ಮಾಡಿ ಲೋಕಸಭಾ ಚುನಾವಣೆ ಎದುರಿಸುವಂಥ ಯಾವ ಇಂಗಿತ ಕೂಡ ಹೈಕಮಾಂಡ್ಗೆ ಇಲ್ಲ. ಲೋಕಸಭಾ ಚುನಾವಣೆ ಸುಸೂತ್ರವಾಗಿ ನಡಿಬೇಕು, ಬಹಳ ಗಂಭೀರವಾಗಿ ನಡಿಬೇಕು, ಬಣ ರಾಜಕೀಯ ಬದಿಗಿಟ್ಟು ಚುನಾವಣೆಯನ್ನು ಎದುರಿಸಬೇಕು. ಯಾಕಂದರೆ ದಕ್ಷಿಣ ಭಾರತದಲ್ಲಿ ಕಾಂಗ್ರೆಸ್ ಈ ಬಾರಿ ಕರ್ನಾಟಕದಲ್ಲಿ ಒಂದು ಅಭೂತಪೂರ್ವ ಗೆಲುವನ್ನು ಸಾಧಿಸಿ ಅಧಿಕಾರಕ್ಕೆ ಬಂದಿದ್ದಾರೆ. ಹೀಗಾಗಿ ಇಲ್ಲಿ ಹೆಚ್ಚಿನ ಸ್ಥಾನದ ನಿರೀಕ್ಷೆಯನ್ನು ಕೂಡ ಕಾಂಗ್ರೆಸ್ ಮಾಡ್ತಾ ಇದೆ. ಆ ಕಾರಣಕ್ಕಾಗಿ ಕರ್ನಾಟಕ ಮತ್ತು ತೆಲಂಗಾಣದ ಸಚಿವರುಗಳನ್ನು ಸೇರಿಸಿಯೇ ನಿನ್ನೆ ಸಭೆ ಮಾಡಿದ್ರು. ಹಾಗಾಗಿ ಚುನಾವಣೆಯನ್ನ ದಿಟ್ಟವಾಗಿ ಎದುರಿಸಬೇಕು ಅನ್ನುವಂಥ ಅಜೆಂಡಾ AICC ಮುಂದೆ ಇದೆಯೇ ವಿನಃ DCM ಮಾಡುವಂಥ ಯಾವುದೇ ಪ್ರಸ್ತಾಪ ಇಲ್ಲ. ಆದರೆ DCM ಹೋರಾಟ ಅಂತೂ ಈ ಸಚಿವರುಗಳು ನಿಲ್ಲಿಸಿದಂಗೆ ಕಾಣ್ತಾ ಇಲ್ಲ. ಅವರು ಹಕ್ಕೊತ್ತಾಯವನ್ನು ಅವರು ಮಾಡಿದ್ದಾರೆ. ಹೈಕಮಾಂಡ್ ಯಾವ ತೀರ್ಮಾನಗಳಾಗುತ್ತೆ ನೋಡಬೇಕು. ಸದ್ಯಕ್ಕಂತೂ DCM ವಿಚಾರ ಬೇಡ ಅನ್ನುವಂಥದ್ದನ್ನೇ ಹೈಕಮಾಂಡ್ ಪ್ರತಿಪಾದಿಸ್ತಾ ಇದೆ. ಶ್ವೇತಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.